ಬಕ್ರೀದ್ ಹಬ್ಬದ ಸಮಯದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಮತ್ತು ಗೋಹತ್ಯೆಗಳು ನಡೆಯದಂತೆ ನೋಡಿಕೊಳ್ಳಲು ಬಾಗಲಕೋಟ್ ಜಿಲ್ಲೆಯ ಇಳಕಲ್ ನಗರದಲ್ಲಿ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಎಸ್ ಆರ್ ನಾಯಕ್ ನೇತೃತ್ವದಲ್ಲಿ ಡ್ರೋನ್ ಹಾರಿಸುವ ಮೂಲಕ ಊರಲ್ಲಿನ ಚಲನವಲನಗಳನ್ನು ವೀಕ್ಷಣೆ ಮಾಡಿದರು. ನಗರದ ಪ್ರಮುಖ ಸ್ಥಳಗಳಲ್ಲಿ ಡ್ರೋನ್ ಹಾರಿಸುವ ಮೂಲಕ ವಿಡಿಯೋಗಳನ್ನು ಸೆರೆ ಹಿಡಿದು ತದನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಪಿಎಸ್ಐ ಎಸ್ ಆರ್ ನಾಯಕ್, ಬಾಗಲಕೋಟ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಆದೇಶ ಮೇರೆಗೆ ಇದನ್ನು ಮಾಡಲಾಗುತ್ತಿದೆ. ಬಕ್ರೀದ್ ಹಬ್ಬದಲ್ಲಿ ಗೋ ಹತ್ಯೆಯನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಈ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿದ್ದೇವೆ. ಆದರೂ ನಮಗೆ ತಿಳಿಯದೆ ಗೋ ಹತ್ಯೆಯನ್ನು ಮಾಡುತ್ತಿದ್ದರೆ ಅಂತವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ಸಾರ್ವಜನಿಕರಿಗೆ ಗೋ ಹತ್ಯೆಯ ಮತ್ತು ಅಹಿತಕರ ಘಟನೆಗಳ ಬಗ್ಗೆ ಮಾಹಿತಿ ಬಂದರೆ ಶಹರ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಬೇಕು, ಇಲ್ಲವೇ ನೂರ ಹನ್ನೆರಡು ಕರೆ ಮಾಡಿ ಎಂದು ಹೇಳಿದರು. ವರದಿಗಾರರು ನಬಿ ಹುಣಸಿ, janadhvani news, Ilkal.
ಈಗ ಇಳಕಲ್ ಪೊಲೀಸ್ ಠಾಣೆಯಿಂದ ನಾನು P S I S R Nayak ಅಂತೇಳಿ ಮಾತಾಡ್ತಾ ಇದ್ದೀನಿ. ನಮ್ಮ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ನಮ್ಮ ಎಸ್ ಪಿ ಸಾಹೇಬರಾದಂತಹ ಅಮರ್ನಾಥ್ ರೆಡ್ಡಿ ಸಾಹೇಬರು ಮಾರ್ಗದರ್ಶನದಲ್ಲಿ ಹಾಗೂ ಸಿ ಪಿ ಐ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಇದು ಡ್ರೋನನ್ನು ತರಿಸಿದ್ದಕ್ಕೆ ನಾನು ನಿಮ್ಮಲ್ಲಿ ನಾನು ವಿವರಣೆ ನೀಡ್ತೀನಿ. ಈ ಡ್ರೋನ್ ಯಾತಕ್ಕೋಸ್ಕರ ತಗೊಂಡ್ಬಂದಿದ್ದಾರ ಅಂತೇಳಿ. ಡ್ರೋನನ್ನು ಈಗ ಬಕ್ರೀದ್ ಹಬ್ಬ ಬಂದಿದೆ. ಬಕ್ರೀದ್ ಹಬ್ಬದ ಸಲುವಾಗಿ ಗೋ ಹತ್ಯೆ ಮಾಡಬಾರ್ದಂತ ನಾವು ಸಾಕಷ್ಟು ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿದೀವಿ. ಆಮೇಲೆ ಎಲ್ಲರಿಗೂ ಹೇಳಿದೀವಿ, ಕರೆದು ಲೀಡರ್ಸ್ ಹೇಳಿದೀವಿ, ಮಸೀದಿಗೆಲ್ಲ ಹೇಳ್ಕೊಂಡು ಬಂದಿದ್ದೀವಿ. ಆದ್ರೂ ಕೂಡ ಎಲ್ಲಾದ್ರೂ ಮತ್ತೆ ಕಳವಿಲಾಗ್ಲಿ ಏನಾದ್ರೂ ಮಾಡಿದ್ರು ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವೆಲ್ಲ ಅವೇರ್ನೆಸ್ ಕೂಡ ಮಾಡಿದೀವಿ. ಮುಂಜಾಗ್ರತಾ ಕ್ರಮವಾಗಿ ನಮ್ಮೆಲ್ಲ ಆಫೀಸರ್ಸ್ ಸಿಬ್ಬ ಸಿಬ್ಬಂದಿ ಜನನು ಪೆಟ್ರೋಲಿಂಗ್ ಮಾಡಿದ್ದಾರೆ. ಹಾಗೂ ನಮ್ಮ ಎ ಎಸ್ ಐಗಳಿಗಂತೂ continue twenty four into seven type ನಮ್ಮ ಡ್ಯೂಟಿ ನಡೀತಾ ಇದೆ. ಆಮೇಲೆ ಇನ್ನೊಂದು ವಿಷಯ, ಇದು ಡ್ರೋನ್ ಬಿಡ್ಲಿಕ್ಕೆ ಕಾರಣ ಏನಂದ್ರೆ, ಎಲ್ಲಾದರೂ ಕಳವಿಲೆ ಯಾರಾದ್ರೂ ಕಟ್ಟಿದ್ರಂತಂದ್ರೆ ಆ ಡ್ರೋನ್ ಮುಖಾಂತರ ನಾವು ನೋಡಿ ಅದ್ರ ಅವ್ರ ಬಗ್ಗೆ ನಾವು ಕ್ರಮ ಕೈಕೋತೀವಿ. ಆಮೇಲೆ ಅವ್ರ ಬಗ್ಗೆ ನಾವು ಏನ್ ಕೇಸ್ ರಿಜಿಸ್ಟರ್ ಮಾಡ್ಕೋಬೇಕು, ಕೇಸ್ ರಿಜಿಸ್ಟರ್ ಮಾಡಿ ಅದನ್ನು ನಾವು ಕಾನೂನು ಕ್ರಮವಾಗಿ ನಾವು ಅದನ್ನ ಮುಂದುವರಿಸ್ತೀವಿ. ಅದಕ್ಕೋಸ್ಕರ ಈ ಡ್ರೋನ್ ಅನ್ನು ನಾವು ತರಿಸಿ ಎಲ್ಲಾ ಕಡೆನೂ ನಾವು ಆ, ಅದನ್ನ ಅವೇರ್ನೆಸ್ ಮಾಡ್ತಾ ಇದೀವಿ. ಎಲ್ಲಾದ್ರೂ ಯಾರಾದ್ರೂ ಕಟ್ಟಿದ್ರು ಕೂಡ ಅದನ್ನ ಅವರಿಗೆ ಇದನ್ನ ಬಿಟ್ಟು ನಮ್ಮನ್ನ ಈ ರೀತಿ ಅವರು ಆ ಕೇಸ್ ರಿಜಿಸ್ಟರ್ನ ಮಾಡ್ತಾರಂತ ಹೇಳಿ ಗೊತ್ತಾಗ್ಬೇಕು ಅನ್ನುವಂತ ಉದ್ದೇಶದಿಂದ ಅದನ್ನ ಗೋಹತ್ಯೆಯನ್ನು ತಡೆಯೋಗೋಸ್ಕರ ನಾವು ಈ ಡ್ರೋನ್ ತರಿಸಿ ಈ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಮೀಡಿಯಾದವರು ಕೂಡ ನಾವು ನಮ್ಮ ಈ ಹೇಳಿಕೆಯನ್ನು ಕೊಟ್ಟಿದ್ದನ್ನು ಹಾಗೂ ಇಲ್ಕಲ್ಲದು ಎಲ್ಲ ಎಲ್ಲರಿಗೂ ಇಳಕಲ್ ಆಗಲಿ ಆಜುಬಾಜುದವರಾಗಲಿ ಎಲ್ಲರಿಗೂ ಈ ನಮ್ಮ ಡ್ರೋನ್ ವಿಷಯ ಆಗಲಿ, ನಾವು ಹೇಳಿದ್ದನ್ನ ವಿಷಯ ಆಗಲಿ, ಡ್ರೋನ್ ಯಾತಕ್ಕೋಸ್ಕರ ತರಿಸಿದೀವಿ ಅನ್ನುವಂಥದ್ದನ್ನು ನೀವು ತಾವು ಸ್ವಲ್ಪ ಅವೇರ್ನೆಸ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.